Udbhava YouTube.
ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ.
All the best.
ತಪ್ಪದೇ ನೋಡಿ.
Please subscribe.
ಅದೃಷ್ಟ ಹಣೆ ಬರ ಅಂತಾರಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಆ ನಾವು ಕರ್ಮವನ್ನೇ ಮೊದಲಿಂದ ಹೇಳಿದೀವಿ. ಅಂದ್ರೆ ನೀವು ಒಳ್ಳೆಯ ಕರ್ಮ ಮಾಡ್ತಾ ಬಂದ್ರೆ ಖಂಡಿತವಾಗಿ ನಿಮ್ ಜೀವನ ಚೆನ್ನಾಗಿರ್ತದೆ. ಹೀಗೆ ಕೆಲಸ ಮಾಡ್ತಾ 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 ಯಾವುದೋ ಒಂದು ಸಮಯ ಬರ್ತದೆ, ನೀವು ಹತ್ತು ವರ್ಷ ಕಷ್ಟಪಟ್ಟಿರ್ತೀರಿ, ಯಾವುದೋ ಒಂದು ಟರ್ಮ್ ಒಂದು ದಿನ ಬರ್ತದೆ, ಇಡೀ ಜೀವನವನ್ನೇ ಅದು ಬದಲಾಯಿಸ್ತದೆ. ಆ ಬದಲಾಯಿಸೋ ದಿನಕ್ಕೆ ನೀವು ಅದೃಷ್ಟ ಅಂತ ಕರಿತೀರಿ. ನಾವು ಅದಕ್ಕೆ ಹೇಳ್ತಾ ಇದ್ವಿ, ನೀವು ಶೆಕೆ ಆಗ್ತಾ ಇದ್ರೆ ಒಂದು ಬೀಸಣಿಗೆ ಅಂತ ಬರ್ತದೆ, ಈ ಬೀಸಣಿಗೆಲ್ಲ ಬೀಸ್ಕೋಬೇಕು. ಇದು ನಿರಂತರವಾದ ಶ್ರಮ. ಹೀಗೆ ಬೀಸ್ಕೊಳ್ಬೇಕಾದ್ರೆ ಪ್ರಕೃತಿ ಹಾಗೆ ತಣ್ಣನೆಯ ಗಾಳಿ ಬರ್ತದೆ. ಕಿಟಕಿ ಬಾಗಿಲು ಎಲ್ಲವನ್ನೂ ನೀವು ತೆರೆದಿಟ್ಟಿದ್ರೆ ಒಂದು ತಣ್ಣನೆಯ ಗಾಳಿ ಬರ್ತದೆ. ಆಗ ಬೀಸಣಿಗೆ ಬೇಕಾಗಿಲ್ಲ, ಆ ಗಾಳಿಯೇ ನಿಮಗೆ ತಣ್ಣನೆಯ ವಾತಾವರಣನ ಕ್ರಿಯೇಟ್ ಮಾಡ್ತದೆ. ಅದು ಅದೃಷ್ಟ. ಆದ್ರೆ ಆ ತಣ್ಣನೆಯ ಗಾಳಿ ಬರೋವರೆಗೂ ನೀವು ಸುಮ್ಮನೆ ಕೂತಿದ್ರೆ ಬೇವುತು ದುರ್ವಾಸನೆ ಬಂದ್ಬಿಟ್ಟಿರ್ತದೆ ಅಲ್ವಾ? ಹಾಗಾಗಿ ಬೀಸಣಿಗೆಯಲ್ಲಿ ನೀವು ಕೆಲಸ ಮಾಡ್ತಾನೆ ಇರ್ಬೇಕು. ಅಂದ್ರೆ ನಿರಂತರವಾಗಿ ಶ್ರಮ ಹಾಕ್ತಾನೆ ಇರ್ಬೇಕು.
ಪಡ್ತಾನೆ.
ಯಾವತ್ತೋ ಒಂದು ದಿನ ಬರ್ತದೆ, ತಣ್ಣನೆಯ ಗಾಳಿ ಪ್ರಕೃತಿ ತನಗೆ ತಾನೇ ಬೀಸ್ಲಿಕ್ಕೆ ಶುರು ಆಗ್ತದೆ. ಆಗ ನೀವು ಶ್ರಮ ಇಲ್ಲದೆ ನಿಮ್ಮ ಜೀವನದಲ್ಲಿ ತಣ್ಣನೆಯ ಗಾಳಿ ಬರ್ತದೆ. ಅದು ಅದೃಷ್ಟ.
ತಲೆಮಾರಿಗೆ ತಲೆ ತಲೆಮಾರಿನಿಂದ ಹೋಮ ಹವನ ಮಾಡೋ ಜನರಿದ್ದಾರೆ, ಅವ್ರಿಗೆ ಯಾಕೆ ದೇವರು ತಥಾಸ್ತು ಅನ್ನಲ್ಲ?
<laughs> ತುಂಬಾ ಸರಿ ಏನಂದ್ರೆ, ನಮ್ಮ ಹತ್ರಕ್ಕೆ ಬರೋರು ಹೇಳ್ತಾರೆ, ತುಂಬಾ ಜನ ಹೇಳ್ತಾರೆ, ನಾನು ಪ್ರತಿ ದಿನ ಪೂಜೆ ಮಾಡ್ತೀನಿ ಗುರುಗಳೇ, ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ನಾನು ಪೂಜೆ ಮಾಡ್ತಾ ಇದ್ದೀನಿ, ಇವತ್ತಿಗೂ ನಾನು ಕಷ್ಟದಲ್ಲಿದ್ದೀನಿ, ಇವತ್ತಿಗೂ ಸಮಸ್ಯೆನಲ್ಲೇ ಇದ್ದೀನಿ, ನಾನು ಹೋಮ ಹವನ ಎಷ್ಟು ಮಾಡಿದ್ದೀನಿ, ಎಷ್ಟೊಂದು ಗಾಯತ್ರಿ ಹೋಮವನ್ನು ಮಾಡಿದ್ದೀನಿ, ಚಂಡಿ ಹೋಮವನ್ನು ಮಾಡಿದ್ದೀನಿ, ಆದ್ರೆ ನನ್ನ ಜೀವನ ಇನ್ನೂ ಯಾಕೆ ಹಿಂಗಿದೆ ಅಂತ ಕೇಳ್ತಾರೆ. ಒಂದು ಭಗವಂತ, ನಾನು ಎಲ್ರಿಗೂ ಅವ್ರಿಗೆ ಹೇಳ್ತೀನಿ, ನಿಮ್ಗೆ ಏನಾದರೂ ಭಗವಂತ ಈ ಹೋಮ ಮಾಡಿದ್ರೆ ಅಗ್ರಿಮೆಂಟ್ ಏನಾದರೂ ಬರೆದು ಕೊಟ್ಟಿದ್ದಾನ, ನಿನ್ನ ಜೀವನ ನಾನು ಕಷ್ಟನೇ ಬರದ ಹಾಗೆ ಮಾಡ್ತೀನಿ ಅಂತ?
ಬದಲಾಯಿಸ್
ಹಾಗೆ ಭಗವಂತ ಏನು ಬರ್ಕೊಟ್ಟಿಲ್ವಲ್ಲ, ಹಾಗಾದ್ರೆ ನಾನು ದೇವರನ್ನೇ ನಂಬಲ್ಲ. ಮೊನ್ನೆ ಕೂಡ ಯಾರೋ ಹೇಳಿದ್ರು, ಹಾಗಾದ್ರೆ ನಾನು ಇಷ್ಟೆಲ್ಲ ಮಾಡಿ ಆಯ್ತು, ಇನ್ಮೇಲೆ ನಾನು ದೇವರನ್ನೇ ನಂಬಲ್ಲ ಬಿಡಿ. ನಾನು ನಾನು ಹೇಳಿದೆ, ಭಗವಂತನಿಗೇನು ನಷ್ಟ ಇಲ್ಲ ಅಂತ. ಸೂರ್ಯ ನೀನ್ ನಿನ್ನ ಅವಶ್ಯಕತೆನೇ ಇಲ್ಲ ಅಂತ ಹೇಳಿದ್ರೆ ಸೂರ್ಯನಿಗೇನು ನಷ್ಟ? ಏನು ಇಲ್ಲಲ್ಲ. ಹಾಗೆ ಭಗವಂತನು ಕೂಡ ಇಲ್ಲ, ನಾನು ನಿನ್ ನಂಬಲ್ಲ, ಇಷ್ಟು ಹೋಮ ಹವನ ಎಲ್ಲ ಮಾಡಿದೆ, ನನ್ನ ಜೀವನ ಇನ್ನೂ ಕಷ್ಟದಲ್ಲೇ ಇದೆ ಅಂತ ಏನಾದ್ರೂ ಭಗವಂತನ್ ದೂರಿದ್ರು ಕೂಡ ಭಗವಂತ ಯಾವುದಕ್ಕೂ ಯೋಚನೆ ಮಾಡಲ್ಲ. ಆದ್ರೆ ಈ ಹೋಮ ಹವನ ಪೂಜೆಗಳು ನಿಮ್ಮ ಜೀವನದಲ್ಲಿ ಫಲ ಕೊಡ್ತಾ ಇಲ್ಲ ಅಂದ್ರೆ ಅರ್ಥ, ಒಂದು ನಿಮ್ಮ ಶ್ರದ್ಧೆಯಲ್ಲಿ ಕೊರತೆ ಇದೆ, ಭಗವಂತನ ಮೇಲೆ ದೂರಬೇಡಿ. ನಾವು ಒಂದು ಹಂತದಲ್ಲಿ ಕಷ್ಟದಲ್ಲಿದ್ದಾಗ ನಮಗೂ ಅನಿಸಿತ್ತು, ಏನ್ ಪೂಜೆ ಮಾಡಿ, ಏನ್ ಧ್ಯಾನ ಮಾಡಿ, ಏನು ಪ್ರಯೋಜನ ಅಂತ. ಆದ್ರೆ ಒಂದು ಹಂತಕ್ಕೆ ಗೊತ್ತಾಯ್ತು, ಇದು ಭಗವಂತನದಲ್ಲ, ನಮ್ಮ ಮನಸ್ಸಿನ ಆಟ ಇದು. ಮತ್ತು ತುಂಬಾ ಬಾರಿ ಆ ಕಷ್ಟ ಬರೋದು ಕೂಡ ನಮ್ಮನ್ನ ಪಕ್ವ ಮಾಡ್ಲಿಕ್ಕೆ, ನಮ್ಮನ್ನ ಗಟ್ಟಿ ಮಾಡ್ಲಿಕ್ಕೆ. ಈಗ ನಮ್ಮನ್ನ ಯಾರಾದ್ರೂ ಕುಗ್ಗಿಸ್ಲಿಕ್ಕೆ ಸಾಧ್ಯವಾ? ಇಲ್ಲ. ಯಾಕೆ ಅಂದ್ರೆ ನಾವು ಆ ಒಂದು ಹಂತವನ್ನು ದಾಟಿ ಬಂದಾಗಿದೆ. ಹಾಗಾಗಿ ಈಗ ಗಟ್ಟಿತನ ಬಂದಿದೆ. ಹಾಗಾಗಿ ನಮ್ಮಲ್ಲಿ ಗಟ್ಟಿತನ, ಆ ಅರ್ಹತೆ, ಆ ಯೋಗ್ಯತೆಯನ್ನ ಗಳಿಸ್ಕೊಳ್ಳಿ ಅಂತ ಆ ಕರ್ಮ ಸಿದ್ಧಾಂತದಲ್ಲೇ ಬಂದ್ಬಿಟ್ಟಿದೆ ಅದು. ನೀನ್ ಏನೇ ಮಾಡಿದ್ರು ಒಂದಷ್ಟು ಕಷ್ಟವನ್ನು ಅನುಭವಿಸು ಅಂತ. ಹೀಗೆ ಅನುಭವಿಸ್ತಾ ನೀನು ಆಗ್ಲೂ ಧನಾತ್ಮಕವಾಗಿದ್ರೆ, ನಿನ್ನ ಪ್ರಾರ್ಥನೆ ಶುದ್ಧವಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಫಲ ಕೊಡ್ತದೆ. ಹಾಗೆ ಫಲ ಕೊಡೋದು ಹೇಗೆ? ಆ ಹೋಮ ಹವನಗಳು ಯಾಕೆ ಕೆಲಸ ಮಾಡ್ತಾ ಇಲ್ಲ? ಹಾಗೆ ಮಾಡ್ದಾಗ್ಲೂ ಕೆಲಸ ಆಗಬೇಕು. ಸಣ್ಣ ಪ್ರಾರ್ಥನೆಯು ನಿನ್ ಜೀವನ ದೊಡ್ಡ ಫಲವನ್ನು ಕೊಡಬೇಕು. ಅದಕ್ಕೆ ನಿಮ್ಮ ಮನಸ್ಥಿತಿ ಹೇಗಿರ್ಬೇಕು, ಹೇಗಿಟ್ಕೊಂಡ್ರೆ ಆ ಫಲವನ್ನ ಪಡಿಬಹುದು ಅಂತ ಹೇಳ್ಕೊಡೋದೇ ನಮ್ಮ ಉದ್ದೇಶ. ಆ ಮನೋಶಕ್ತಿ ಅನ್ನುವಂಥ ಕಾರ್ಯಾಗಾರದಲ್ಲಿ ಖಂಡಿತವಾಗಿ ಅದಕ್ಕೆ ವಿಸ್ತಾರವಾಗಿ ನಾವು ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಹೇಗೆ ನಿಮ್ಮ ಮನಸ್ಥಿತಿಯನ್ನು ಇಟ್ಕೋಬೇಕು, ಪ್ರತಿನಿತ್ಯ ಯಾವ ರೀತಿಯಾಗಿ ನೀವು ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನ ವಿಶೇಷವಾಗಿ ವಿಸ್ತಾರವಾಗಿ ಹೇಳುವಂತ ಪ್ರಯತ್ನ ಮಾಡಿ.